ನಮಸ್ತೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಬೆಂಗಳೂರು ಸೇಫಾ? ಯಾಕೋ ಡೌಟು. ಯಾವನೋ ಬರ್ತಾನೆ, ಭಾರತ ಉಡಾಯಿಸ್ತೀನಿ ಅಂತಾನೆ, ಮತ್ತಾವನೋ ತಲೆ ಕೆಟ್ಟ ಕ್ರಿಮಿ ಪಾಕಿಸ್ತಾನಕ್ಕೆ ಜೈ ಅಂತಾನೆ, ಕನ್ನಡಿಗರ ಅವಮಾನಿಸಲಾಗುತ್ತೆ. ಇತ್ತೀಚಿನ ಬೆಳವಣಿಗೆ ನೋಡಿದರೆ ಬೆಂಗಳೂರು ಸೇಫ್ ಆಗಿದೆಯಾ? ಬೆಂಗಳೂರು ಸೋಷಿಯಲ್ ಮೀಡಿಯಾ ಫ್ಯಾಕ್ಟ್ರಿ ಆಗ್ತಿದೆಯಾ? ಸೋಷಿಯಲ್ ಮೀಡಿಯಾ ಪ್ರಮೋಟರ್ ಒಬ್ಬರು ಗುಜರಾತ್ ಎ ಟಿ ಎಸ್ ಬಂಧಿಸಿದ ನಂತರ ಇಂಥದ್ದೊಂದು ಅನುಮಾನ ಸೃಷ್ಟಿಯಾಗ್ತಿದೆ. ಅದು ಹತ್ತಾರು ಕುಟುಂಬ ವಾಸಿಸುವ ವಸತಿ ಸಮುಚ್ಚಯ. ಯಾರೋ ಬರ್ತಾನೆ, ಗೋಡೆ ಮೇಲೆ ಭಾರತ ಉಡಾಯಿಸುವ ಬರ ಗೀಚಿ ಹೋಗ್ತಾನೆ, ತಂಡಾಸ್ ಗೋಡೆಯಲ್ಲಿ ಪಾಕಿಸ್ತಾನಕ್ಕೆ ಜೈ, ಕನ್ನಡಿಗರಿಗೆ ಅವಮಾನಿಸುವ ಬರಹ ರಾಮನಗರದಲ್ಲಿ ಪ್ರತ್ಯಕ್ಷ ಆಗುತ್ತೆ. ಎಲ್ಲೆಲ್ಲಿಂದಲೂ ರಾಜ್ಯಕ್ಕೆ ಬರ್ತಾರೆ, ದೇಶ ವಿರೋಧ ಕೃತ್ಯ ನಡೆಸ್ತಾರೆ. ಮತ್ಯಾವುದೋ ರಾಜ್ಯದ A T S N I O ಬಂದು ಎತ್ತಾಕೊಂಡು ಹೋದ್ಮೇಲೆ, ಓ ಹೌದೇನ್ರಿ, ಅವ್ರು ನಮ್ಮ ಮನೆ ಪಕ್ಕದಲ್ಲೇ ಇದ್ರಲ್ರಿ, ನಮ್ಮ ಗಲ್ಲಿಯಲ್ಲೇ ತಿರುಗ್ತಾ ಇದ್ರು, ಉಗ್ರ ಅಂತ ಗೊತ್ತಾಗಲೇ ಇಲ್ಲ ಅಂತ ಹಲ್ಲಿ ಹಾಗೆ ಲೊಚ್ಚುಗುಟ್ಟಿ ಸುಮ್ಮನಾಗಿ ಬಿಡುತ್ತೇವೆ. ಕಾಸಿಲ್ಲ ಅಂದರೆ ಕಾಕಿ ಬಟ್ಟೆ ಕೆಲಸ ಮಾಡೋಲ್ಲ ಅನ್ನೋದು ಗೊತ್ತಿರುವ ಸಂಗತಿ. ಅವರ ಸಹವಾಸವೇ ಬೇಡ ಅಂತ ಅವನು ಯಾವನು ಇದ್ದರೆ ಬೆಂಗಳೂರಿಗೆ ಹೆಚ್ಚಾಗುತ್ತಾ? ಇಷ್ಟು ಜನರಿಗೆ ಬೆಂಗಳೂರು ಒಡಗಲ್ಲಿ ಇಟ್ಕೊಂಡಿಲ್ವಾ, ಅವರೇನು ಹೆಚ್ಚ ಅಂತ ಪೊಲೀಸರಿಗೆ ಮಾಹಿತಿ ಕೊಡೋದಕ್ಕೆ ಹೋಗಲ್ಲ. ಕಾಕಿಯೇ ಉಗ್ರರ ಜೊತೆ ಕೈ ಜೋಡಿಸುತ್ತೆ. ಮನೋ ಡಾಕ್ಟರ್ ಕಾಸಿನಾಸೆಗೆ ವಿರೋಧಿಗಳ ಜೊತೆ ಕೈ ಜೋಡಿಸ್ತಾನೆ. ಬೆಂಗಳೂರು ಸೇಫ್ ಆಗಿದೆಯಾ? ಅನುಮಾನ ಬರಲ್ವೇನ್ರಿ? ಏನಪ್ಪ, ಯಾರಿಗೆ ಯಾವ ಭಾಷೆಯಲ್ಲಿ ಹೇಳಿದರೆ ಅರ್ಥವಾಗುತ್ತೋ ಅದೇ ಭಾಷೆಯಲ್ಲಿ ಉತ್ತರಿಸಬೇಕು. ದಂಡಂ ದಶಗುಣಂ ಭವೇತ್. ಅದು ಬಿಟ್ಟು ಹುಬ್ಬಳ್ಳಿ ಗೊರಲುಕೋರರು ಅಮಾಯಕರಾಗುತ್ತಾರೆ. ಗಡ್ಡ ಬಿಟ್ಟು ಟೊಪ್ಪಿ ಹಾಕಿದ ಮುಲ್ಲ ಬಾಬಾ ಆಗ್ತಾನೆ. ಮುಲ್ಲ ಫಕೀರ ಗಡ್ಡ ಬಿಟ್ಟವ ಶಾಂತಿ ದೂತರಂತೆ ಕಾಣ್ತಾರೆ. ಬಾಂಬ್ ಹಾಕಿದವರು, ಮನೆಗೆ ಬೆಂಕಿ ಹಚ್ಚಿದವರು ಅನಕ್ಷರಸ್ಥರು, ಅಮಾಯಕರು. ಕುಕ್ಕರ್ ಬಾಂಬ್ ಒಯ್ಯೋನು ಬ್ರದರ್. ಪೊಲೀಸ್ ಠಾಣೆಗೆ ಕಲ್ಲು ಹೊಡೆದರೆ ಅಮಾಯಕ ಬಾಲಕರು. ಅಧಿಕಾರ ಸಿಕ್ಕಿದ್ದೇ ಸಾಬ್ರು ಓಟಿಂದ ಅಂದಮೇಲೆ ಇಷ್ಟಾದರೂ ಕೃತಜ್ಞತೆ ಇರಬೇಕಲ್ವಾ? ಓಲೈಕೆ ರಾಜಕಾರಣಕ್ಕೆ ಜಿಹಾದಿಗಳ ಅಡ್ಡ. ಸರ್ಕಾರವೇ ತಮ್ಮ ಪರವಿದೆ ಅಂದಮೇಲೆ ಜಿಹಾದಿಗಳು ಬರ್ತಾರೆ, ಭಯೋತ್ಪಾದಕರು ಬರ್ತಾರೆ, ಗುಂಡೂ ನುಗ್ಗಿಸ್ತಾರೆ, ಲವ್ ಜಿಹಾದೂ ನಡೆಯುತ್ತೆ. ಕಾವಲು ನಾಯಿಗಳಂತೆ ಇರಬೇಕಿದ್ದ ಬಿ ಜೆ ಪಿಯ ಗನಂದಾರಿ ನಾಯಕರು ರಾಜ್ಯದ ಹಿತ ಬಲಿಕೊಟ್ಟು ಕನ್ನೆ ತಿಂಗಳು ಕುಂಡಿಗಿಂತಲೂ ಕೀಳಾಗಿ ಕಚ್ಚಾಡ್ತಿದ್ದಾರೆ. ಇನ್ನು ಬೆಂಗಳೂರು ನೆಮ್ಮದಿಯಾಗಿರುತ್ತಾ? ಓಲೈಕೆಗೆ ಒಂದು ಮಿತಿ ಬೇಕು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬದಲು ಇಸ್ಲಾಮಾಬಾದ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಬದಲಾಯಿಸಿಕೊಳ್ಳೋದು ಉತ್ತಮ.
ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಜಾರ್ಖಂಡ್ ಮೂಲದ ಮಹಿಳೆ ಗುಜರಾತ್ ಎಟಿಎಸ್ ಎತ್ತಾಕೊಂಡು ಹೋದರು. ಹದಿನೈದು ವರ್ಷದ ಬಾಲಕ ಜಿಹಾದಿ. ಬೆಂಗಳೂರು ಉಗ್ರ ನಂಟು ಬೇರು ಪಾಕಿಸ್ತಾನದವರೆಗೂ ವಿಸ್ತರಿಸಿದೆ. ಎಲ್ಲಿ ಬಾಂಗ್ಲಾ ವಲಸಿಗರಿದ್ದಾರೆ, ಪಾಪಿ ಪಾಕಿಸ್ತಾನದವರು ಇದ್ದಾರೆ. ಇನ್ನು ಬೆಂಗಳೂರು ಸೇಫ್ ಆಗಿರೋದಕ್ಕೆ ಹೇಗೆ ಸಾಧ್ಯ ರೀ? ಬೆಂಗಳೂರು ಉಗ್ರ ನಂಟೇನು, ಮಾಡಿದ ಬಾನ್ಗಡಿ ಏನು, ಶಮಾ ಪರ್ವೀನ್ ಅನ್ಸಾರಿ ಯಾರು, ಸಿಕ್ಕಿಬಿದ್ದದ್ದು ಹೇಗೆ, ನೋಡಿಕೊಂಡು ಬರೋಣ ಬನ್ನಿ. ಬೆಂಗಳೂರು ನಿದ್ರೆಯಲ್ಲಿದ್ದಾಗ ಅಲ್ ಖೈದಾ ನಾಯಕಿ ಸಿಕ್ಕಿಬಿದ್ಲು. ಆಕೆ ಶಮಾ ಪರ್ವೀಸ್ ಅನ್ಸಾರಿ, ಅಜ್ಮಾಸು ಮೂವತ್ತು ವರ್ಷದ ಆಸುಪಾಸಿನ ಮಹಿಳೆ. ಆಕೆ ಹೆಣ್ಮಗಳು ಏನ್ ಮಾಡ್ತಾಳ್ರಿ ಅನ್ಕೋಬೇಡಿ, ಅವಳೇನು ಬಾಂಬ್ ಹಾಕಲಿಲ್ಲ, ಗುಂಡು ಹಾರಿಸಲಿಲ್ಲ, ರಕ್ತ ಹರಿಸಲಿಲ್ಲ. ಆದರೆ ತಾನು ಮಾಡದಿದ್ರು ಅಂಥದ್ದೊಂದು ನೆರೇಟಿವ್ ಸೃಷ್ಟಿಗೆ ಕಾರಣ. ಆಕೆ ಎಷ್ಟು ಖತರ್ನಾಕ್ ಅಂದ್ರೆ ಕೆಲಸ ಮಾಡುವ ಉಗ್ರ ಸಂಘಟನೆ ನೇಚರ್ ಇದೆಯಲ್ಲ, ಅಷ್ಟು ಸಾಕು, ಶಮಾ ಅರ್ಥವಾಗಿ ಹೋಗ್ತಾಳೆ. ಪರ್ವೀನ್ ಅನ್ಸಾರಿ ಅಲ್ ಖೈದಾ ನಾಯಕಿ, ರಕ್ಕಸ ಪಡೆಯ ಲೀಡರ್ ಅಂದಮೇಲೆ ಸುಮ್ಮನೇನ? ಕ್ಷಮ ಕ್ಷಮೆಯ ದರಿತ್ರೆ ಅಲ್ಲ, ಸಹನ ಮೈಯೂ ಅಲ್ಲ, ಪರದೆ ಹಿಂದಿದೆ ಕ್ರೂರತ್ವ, ಕಠೋರತೆಯ ಕತೆ. ಶಮಾ ಸ್ಟೋರಿಗೂ ಮುನ್ನ ಅಲ್ ಖೈದಾ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಬಿಡ್ತೀನಿ. ಆಗ ನಿಮಗೆ ಶಮಾ ಎಂಥ ಹೆಣ್ಮಗಳು ಅನ್ನೋದು ಅರ್ಥವಾಗಿ ಬಿಡುತ್ತೆ. ಅಲ್ ಖೈದಾ ನಾಯಕಿ, ಅರಬ್ ಭಾಷೆಯಲ್ಲಿ ಅಲ್ ಖೈದಾ ಅಂದ್ರೆ ಆಧಾರ ಅಥವಾ ತಳಹದಿ. ಅದೇನು ಆಧಾರವೋ ಅದೇನು ತಳಹದಿಯೋ ಅಲ್ಲನಿಗೆ ಗೊತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೌದಿ ಗಣರಾಜ್ಯ ಮೂಲದ ಒಸಾಮಾ ಬಿನ್ ಲಾಡೆನ್ ಅವನ ಮತ್ತೊಬ್ಬ ಸಹಚರ ಸ್ಥಾಪನೆ ನಂತರ ಯಾವ ದೇಶ ನೆಮ್ಮದಿಯಾಗಿ ಇರೋದಕ್ಕೆ ಬಿಟ್ಟಿದ್ದಾರೆ? ಅಫ್ಘಾನಿಸ್ತಾನ ವಿರುದ್ಧ ಸೋವಿಯತ್ ಆಕ್ರಮಣ ಹಿನ್ನೆಲೆ ಹುಟ್ಟಿಕೊಂಡ ಹಂತಕ ಪಡೆಯದು. ಅಲ್ ಖೈದಾ ಉದ್ದೇಶ ದಾರ್ಶನಿಕತೆ, ಅದೇ ದೊಡ್ಡ ಜೋಕು. ಪಶ್ಚಿಮ ರಾಷ್ಟ್ರಗಳ ವಿಶೇಷವಾಗಿ ಅಮೆರಿಕ ವಿರುದ್ಧ ಜಿಹಾದ್ ಘೋಷಿಸಿ ಇಸ್ಲಾಮಿಕ್ ಇಸ್ಲಾಮಿಕ್ ಖಿಲಾಫತ್ ಸ್ಥಾಪನೆ, ಮುಸ್ಲಿಂ ದೇಶಗಳಿಂದ ಇನ್ನಿತರ ಧರ್ಮ ಹೊರಹಾಕೋದೇ ಸಂಘಟನೆಯ ಮೂಲ ಉದ್ದೇಶ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೆನ್ಯಾ ಮತ್ತು ಜಾಂಬಿಯಾನಿಯ ಅಮೆರಿಕದ ರಾಯಭಾರಿ ಕಚೇರಿಗಳ ಮೇಲೆ ಬಾಂಬ್ ಹಾಕ್ತು. ಎರಡು ಸಾವಿರ ಯೆಮೆನ್ನಲ್ಲಿ ಯು ಎಸ್ ಎಸ್ ಕೋಲ್ ನೌಕೆ ಮೇಲೆ ಬಾಂಬ್ ದಾಳಿ. ಎರಡು ಸಾವಿರದ ಒಂದು ಸೆಪ್ಟೆಂಬರ್ ಹನ್ನೊಂದು ನೈನ್ ಬಾರ್ ಲೆವೆನ್ ಅಮೆರಿಕದ ನ್ಯೂಯಾರ್ಕ್ ಮತ್ತು ಪೆಂಟಗನ್ ಮೇಲೆ ವಿಮಾನ ನುಗ್ಗಿಸಿದ ಧೂರ್ತರು. ವಿಶ್ವವಿಖ್ಯಾತ ಟ್ವಿನ್ ಟವರ್ಸ್ ಧ್ವಂಸ ಮಾಡಿ ಮೂರು ಸಾವಿರಕ್ಕೂ ಹೆಚ್ಚು ಜನರ ಬಲಿ ಪಡೆಯಿತು. ಶಮಾ ಅದೇ ಸಂಘಟನೆಯ ಲೀಡರ್. ಹೇಗಿರಬಹುದು ಆಕೆ ಮನೋಸ್ಥಿತಿ? ಊಹೆ ನಿಮಗೆ ಬಿಟ್ಟುಬಿಡ್ತೇನೆ.
Al Qaeda in the Islamic Maghreb A Q I M, Al Qaeda in the Arabian Peninsula A Q A P, Al Shabaab Somalia, Jabhat al Nusra Syria. ಎರಡು ಸಾವಿರದ ಹನ್ನೊಂದು ಮೇ ಎರಡು ಪಾಕಿಸ್ತಾನ ಬಿಲ ಸೇರಿದ ಲಾಡೆನ್ ಅಮೆರಿಕ ನೇವಿ ಸೇಲ್ ತಂಡ ಹೊಡೆದು ಹಾಕಿ ಹೆಣ ಸಮುದ್ರಕ್ಕೆ ಬಿಸಾಕಿತು. ನಂತರ ನಾಯಕತ್ವ ವಹಿಸಿದ ಆಯ್ಮನ್ ಅಲ್ ಜವಾಹಿರಿಯ ಈಜಿಪ್ಟ್ ಮೂಲದ ವೈದ್ಯ, ಬಿನ್ ಲಾಡನ್ ಅತ್ಯಂತ ನಿಕಟ ಸಹಚರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜವಾಹಿರಿ ಅಫ್ಘಾನಿಸ್ತಾನದಲ್ಲಿ ಅಮೆರಿಕದ ಡ್ರೋನ್ ದಾಳಿಯಲ್ಲಿ ಜನ್ನತ್ ಸೇರಿದ. ಅಲ್ ಖೈದಾ ಗುಟ್ಟಾಗಿ ಆನ್ಲೈನ್ ಪ್ರಚಾರ, ಲೋನೆ ವೋಲ್ಫ್ ಹತ್ಯೆ, ಜಿಹಾದಿ ಆತ್ಮವಿಶ್ವಾಸ ಮೂಡಿಸುವ ಕೌಶಲ್ಯಗಳಲ್ಲಿ ತೊಡಗಿದೆ. ಅದರ ಪ್ರಚಾರದ ಸೂತ್ರ ಭಾರತದ ವಿರುದ್ಧ ಮಾತನಾಡಿದ ಮುಲ್ಲಾ ಧರ್ಮಾಂಧರ ಭಾಷಣ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಮುಸ್ಲಿಂ ಯುವಕರಲ್ಲಿ ದೇಶದ ವಿರುದ್ಧ ನರೇಟಿವ್ ಸೃಷ್ಟಿ ಮಾಡ್ತಿದ್ಲು ಕ್ಷಮಾ. ಗುಪ್ತಚರ ವರದಿ ಏನ್ ಹೇಳುತ್ತೆ ಅಂದ್ರೆ, ಅಲ್ ಖೈದಾ ಭಾರತದಲ್ಲಿ ಶಾಖೆ ಸ್ಥಾಪಿತೆ, Al Qaeda in Indian sub continent ಎರಡು ಸಾವಿರದ ಹದಿನಾಲ್ಕರಲ್ಲಿ ಘೋಷಣೆ. ಕೆಲವೊಂದು ರೆಕ್ರೂಟ್ಮೆಂಟ್ ಲಿಂಕ್ ಬಾಂಗ್ಲಾದೇಶ, ಕೇರಳ, ಜಾರ್ಖಂಡ್ ಮತ್ತು ಕರ್ನಾಟಕ ರಾಜ್ಯದಲ್ಲಿದೆ. ಫರ್ವೀನಾ ಅಲ್ ಖೈದಾ ವಿಷಬೀಜ ಬಿತ್ತುವ ಕೆಲಸ ಬೆಂಗಳೂರಿನಲ್ಲಿ ಮಾಡ್ತಿದ್ಲು. ಶಮಾ ಬಂಧನದ ನಂತರ ಅಂದ್ರೆ ಚಿತ್ತೂರು ಜಿಲ್ಲೆ ಕೆಜಿಎಫ್ ಮೂಲದ ಶಹನವಾಜ್ ಹದಿನೈದು ವರ್ಷದ ಹುಡುಗ ಬಂಧನ ಆಗುತ್ತೆ. ಈತ ಸೋಷಿಯಲ್ ಮೀಡಿಯಾ ಮೂಲಕ ಜಿಹಾದಿ ಧರ್ಮಾಂಧತೆ ವಿಷಬೀಜ ಬಿತ್ತುತ್ತಿದ್ದ. ಈಗ ಜೈಲು ಪಾಲಾಗಿದ್ದಾನೆ. ನಾನು ಭಾರತ ಸ್ಫೋಟಿಸುತ್ತೇನೆ, ಬೆಂಗಳೂರು ಕೋಡಿಹಳ್ಳಿ ಅಪಾರ್ಟ್ಮೆಂಟ್ ಗೋಡೆ ಬರಹ ಪತ್ತೆ ಆಗುತ್ತೆ. ರಾಮನಗರದಲ್ಲಿ ಪಾಕಿಸ್ತಾನಿ ಜೈ ಗೋಡೆ ಬರಹ, ಕನ್ನಡಿಗರ ಕುರಿತು ಅವಹೇಳನ ಬರಹ, ರಾಜ್ಯವು ಸೇರಿ ದೇಶದ ಹಲವೆಡೆ ವಿಧ್ವಂಸ ಕೃತ್ಯಕ್ಕೆ ಸಂಚು ರೂಪಿಸಿದ ಪ್ರಕರಣ ಸಂಬಂಧಿಸಿದಂತೆ ಬೆಂಗಳೂರು ಮತ್ತು ಕೋಲಾರದಲ್ಲಿ ಶೋಧ ನಡೆಸಿದ ರಾಷ್ಟ್ರೀಯ ತನಿಖಾ ದಳ ಎನ್ಐಎ ಅಧಿಕಾರಿಗಳು ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ, ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಅಧಿಕಾರಿ ಸೇರಿ ಮೂವರು ಬಂಧಿಸಿದ್ದಾರೆ. ಮನೋವೈದ್ಯ ನಾಗರಾಜ್, ಎಎಸ್ಐ ಚಾಂದ್ ಬಾಷಾ ಹಾಗೂ ವಿದೇಶದಲ್ಲಿ ತಲೆಮರೆಸಿಕೊಂಡ ಜುನೈದ್ ಅಹಮದ್ ತಾಯಿ ಅನೀಸ್ ಫಾತಿಮಾ ಬಂಧಿತರು. ಜೈಲಿನಲ್ಲಿ ನಾಸಿರ್ ಎಂಬಾತ ಉಗ್ರ ಚಟುವಟಿಕೆ ಬಗ್ಗೆ ತರಬೇತಿ ನೀಡ್ತಿದ್ದ ಅಂದ್ರೆ ಖಾಕಿ ನಂಬ ನಂಬದ ಸ್ಥಿತಿ. ಗುಜರಾತ್ ಎಟಿಎಸ್ ಬೆಂಗಳೂರು ಪೊಲೀಸ್ ಸಹಾಯ ಪಡೆದು ಮನೋರಾಯನ ಪಾಳ್ಯದಲ್ಲಿರುವ ಶಮ ಎತ್ತಾಕೊಂಡು ಹೋಗಿದ್ದಾರೆ. ಪಹಲ್ಗಾಂವ್ ದಾಳಿ ಭದ್ರತಾ ವೈಫಲ್ಯ, ಇಂಟೆಲಿಜೆನ್ಸ್ ಕೊಲ್ಯಾಪ್ಸ್ ಅನ್ನೋ ರಾಜ್ಯ ಕಾಂಗ್ರೆಸ್ ನಾಯಕರು ತಮ್ಮ ರಾಜ್ಯದಲ್ಲಿ ನಡೆಯುತ್ತಿರೋದಕ್ಕೆ ಏನು ಡೆಫಿನೇಷನ್ ಕೊಡ್ತೀರಿ?
ಫರ್ವೀನ್ ಅಲ್ ಖೈದಾ ತಂಡಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕ ಧಾರ್ಮಿಕ ಪ್ರಚಾರ ಮಾಡುತ್ತಿದ್ಲು. ಇನ್ಸ್ಟಾಗ್ರಾಮ್ ಸೇರಿದಂತೆ ಮುಖ್ಯ ಚಾನೆಲ್ಗಳಲ್ಲಿ ಧರ್ಮಾಂಧತೆ ಬೀಡಿಯ ಹರಿಬಿಡುತ್ತಿದ್ಲು. ಯುವಕರ ಜಿಹಾದ್ ಮತ್ತು ಶರಿಯಾ ಧೋರಣೆಗೆ ಪ್ರೇರೇಪಿಸುತ್ತಿದ್ಲು. ಕಾಫಿರರ ಕೊಲ್ಲಬೇಕು ಅಂತಿದ್ಲು. ಹ್ಯಾಂಡ್ಲರ್ ಆಗಿ ಅಲ್ ಖೈದಾ ಸದಸ್ಯರ ನಿರ್ವಹಿಸುತ್ತಿದ್ಲು. ಶಮಾ ಪಾಕಿಸ್ತಾನ ಸಂಪರ್ಕದಲ್ಲಿರೋದು ಗೊತ್ತಾಗಿದೆ. ಎಟಿಎಸ್ ಶಮಾಳಿಂದ ಡಿಜಿಟಲ್ ಸಾಧನ, ವೈಯಕ್ತಿಕ ಹಾಗೂ ಆನ್ಲೈನ್ ಮಾಹಿತಿ ವಶಪಡಿಸಿಕೊಂಡಿದ್ದಾರೆ. ಶಮಾ ಕಳೆದ ಮೂರು ವರ್ಷದಿಂದ ಇಂಜಿನಿಯರಿಂಗ್ ಸಹೋದರನ ಜೊತೆ ಇದ್ಲು. ಶಮಾ ಬಳಿ ಇದ್ದ ಲ್ಯಾಪ್ಟಾಪ್, ಮೊಬೈಲ್ ಮತ್ತು ಇತರ ಡಿಜಿಟಲ್ ಸಾಧನ ವಡಪ ವಶಪಡಿಸಿಕೊಳ್ಳಲಾಗಿದೆ. ಶಮಾ ಬಂಧನ ಕರ್ನಾಟಕದಲ್ಲಿ ಅಲ್ ಖೈದಾ ಸಕ್ರಿಯ ಸಾಕ್ಷಿ. ನಮ್ಮ ಮನೆಯ ಮುಂದೆಯೇ ಜಿಹಾದಿ ತಂತ್ರದ ನೆಲೆಪತ್ತೆ ಎಂಬುದು ಕಷ್ಟ ಆದರೂ ಅದೇ ಸತ್ಯ ಕಾಣ್ರಿ. ಶಮಾ ಪರ್ವೀನ್ ತಾಂತ್ರಿಕ ಪ್ರೌಢಶಾಲೆ ತನಕ ಓದಿದಾಳೆ. ಮನುರಾಯನ ಪಾಳ್ಯದಲ್ಲಿ ತಂಗಿದ್ಲು. ಈಕೆ ಇಡೀ ಕಾಲ ಜಿಹಾದಿ ಪ್ರಚಾರದ ಅನೌನ್ಸ್ ಲೀಡರ್ ಆಗಿದ್ದಾಳೆ ಎಂದು ಗುಜರಾತ್ ಎಟಿಎಸ್ ಹೇಳ್ತಿದೆ. ಈಕೆಯ ಹ್ಯಾಂಡಲ್ಗಳ ಮೂಲಕ ಇಸ್ಲಾಮಿಕ್ ಸ್ಟೇಟ್ ಅಥವಾ ಅಲ್ ಖೈದಾ ಪ್ರಚಾರ ಪೋಸ್ಟರ್ ಹಂಚುವ ದ್ವೇಷದ ಷಡ್ಯಂತ್ರ ಪಾಲುದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹುಟ್ಟಿದ ಎಕ್ಯೂಐಎಸ್ ಅಂದರೆ Al Qaeda in India subcontinent ಉಗ್ರ ಸಂಘಟನೆ ದಕ್ಷಿಣ ಏಷ್ಯಾದಲ್ಲಿ ಹಿಂಸಾತ್ಮಕ ದಾಳಿ, ಶರಿಯಾ ನಿಯಮ ಸ್ಥಾಪನೆ ಕನಸು ಕಾಣುತ್ತಿದೆ. ಶಮಾ ಸಿಕ್ಕಿಬಿದ್ದಿದ್ದು ಹೇಗೆ ಗೊತ್ತಾ? ಜುಲೈ ಇಪ್ಪತ್ತ್ಮೂರು ದೆಹಲಿ, ಗುಜರಾತ್, ನೋಯ್ಡಾದಲ್ಲಿ ನಾಲ್ವರು ಅಲ್ ಖೈದಾ ಉಗ್ರರ ಬಂಧನ ಆಗುತ್ತೆ. ಅವರ ವಿಚಾರಣೆ ನಂತರ ಶಮಾ ಪರ್ವೀನ ಪ್ರಮುಖ ಹ್ಯಾಂಡ್ಲರ್ ಎನ್ನುವುದು ಬಯಲಾಗಿದೆ. ಆಘಾತಕಾರಿ ಏನು ಗೊತ್ತಾ? ಶಮಾ ಪಾಕಿಸ್ತಾನದ ಮೂಲದ ಹ್ಯಾಂಡ್ಲರ್ ಜೊತೆ ಸಂಪರ್ಕ ಹೊಂದಿದ್ದು, ಬಂಧಿತ ನಾಲ್ವರ ಪೈಕಿ ಒಬ್ಬರೊಂದಿಗೆ ಶಮಾ ನಿಕಟ ಸಂಪರ್ಕ ಹೊಂದಿದ್ಲು. ಭಾರತದ ವಿವಿಧ ರಾಜ್ಯಗಳಲ್ಲಿ ಅಲ್ ಖೈದಾ ಹತ್ತಿಕ್ಕುವ ಪ್ರಯತ್ನ ನಡೀತಿದೆ. ಶಮಾ ಸ್ಲೀಪರ್ ಸೆಲ್, ಡಾರ್ಕ್ನೆಟ್ ಸಂಪರ್ಕ, ಗೂಢಚರ್ಯಕ್ಕೆ ಕೀ. ಜುಲೈ ಇಪ್ಪತ್ತ್ಮೂರು ಗುಜರಾತ್ ಎಟಿಎಸ್ ಐಕ್ಯೂಐಎಸ್ ಜಾಲದ ಒಂದು ಭಾಗ ಭೇದಿಸಿ ನಾಲ್ವರು ಶಂಕಿತ ಭಯೋತ್ಪಾದಕರ ಬಂಧಿಸ್ತಾರೆ. ಅವರಲ್ಲಿ ಒಬ್ಬನ ದೆಹಲಿ, ಇನ್ನೊಬ್ಬ ನೋಯ್ಡಾದಲ್ಲಿ, ಇನ್ನಿಬ್ಬರು ಅಹಮದ್ ಅಹಮದಾಬಾದ್ ಇನ್ನಿಬ್ಬರು ಅಹಮದಾಬಾದ್ ಮತ್ತು ಮೊಡಸಾದಲ್ಲಿ ಬಂಧಿಸಲಾಯಿತು. ಮಹಮ್ಮದ್ ಫೈಕ್, ಮಹಮ್ಮದ್ ಫರ್ದೀನ್, ಸೈಫುಲ್ಲಾ ಕುರೇಶಿ, ಜೀನಸ್ ಆಲಿ ಬಂಧಿತರು. ಭಾರತೀಯ ಉಪಖಂಡದಲ್ಲಿ ಅಲ್ ಖೈದಾ ಸಿದ್ಧಾಂತ ಪ್ರಚಾರ ಮಾಡ್ತಿದ್ರು. ಇವರು ಬಾಯ್ಬಿಟ್ರು ನೋಡಿ ಶಮ ಅಂದರ್. ಬಂಧಿತರೆಲ್ಲರೂ ಇಪ್ಪತ್ತರಿಂದ ಮೂವತ್ತು ವರ್ಷ ವಯಸ್ಸಿನವರು, ಧರ್ಮದ ಅಮಲೇರಿಸಿಕೊಂಡವರು.
ಎರಡು ಸಾವಿರದ ಐದು ಡಿಸೆಂಬರ್ ಇಪ್ಪತ್ತೆಂಟರಂದು ಭಾರತೀಯ ವಿಜ್ಞಾನ ಸಂಸ್ಥೆ I S I S C ಮೇಲೆ ದಾಳಿ. ಬೆಂಗಳೂರಿನಲ್ಲಿ ಹಲವಾರು ಭಯೋತ್ಪಾದಕ ದಾಳಿ ನಡೆದಿದೆ. ಎರಡು ಸಾವಿರದ ಎಂಟು ಸರಣಿ ಸ್ಫೋಟದಲ್ಲಿ ವ್ಯಕ್ತಿ ಸಾವನ್ನಪ್ಪಿದ್ದರೆ ಇಪ್ಪತ್ತು ಜನ ಅಮಾಯಕರು ಗಾಯಗೊಳ್ತಾರೆ. ನವೆಂಬರ್ ಎರಡು ಸಾವಿರದ ಹದಿಮೂರು ರಾಜ್ಯ ಬಿಜೆಪಿ ಕಚೇರಿ ಹೊರಗೆ ಬಾಂಬ್ ಸ್ಫೋಟ, ಹದಿನಾರು ಅಮಾಯಕರು ಗಾಯಗೊಳ್ತಾರೆ. ಚರ್ಚ್ ಸ್ಟ್ರೀಟ್, ರಾಮೇಶ್ವರ ಕಫೆ ಹೀಗೆ ಹತ್ತಾರು ಕಡೆ ಬಾಂಬು ಢಮಾರ್. ಎರಡು ಸಾವಿರದ ಎಂಟು ಜುಲೈ ಇಪ್ಪತ್ತ ಐದು ಬೆಂಗಳೂರು ಎಂಟು ಕಡೆ ಸರಣಿ ಬಾಂಬ್ ಸ್ಫೋಟ ಸಂಭವಿಸುತ್ತೆ. ಘಟನೆಯಲ್ಲಿ ಮಹಿಳೆಯೊಬ್ಬರು ಮೃತಪಟ್ಟಿದ್ದರು. ಎರಡು ಸಾವಿರದ ಹತ್ತು ಏಪ್ರಿಲ್ ಹದಿನೇಳರಂದು ಚನ್ನಸ್ವಾಮಿ ಸ್ಟೇಡಿಯಂ ಬಳಿ ಬಾಂಬ್ ಸ್ಫೋಟ ಆಗುತ್ತೆ. ಪೊಲೀಸರು ಸೇರಿ ಹದಿನೇಳು ಜನ ಘಟನೆಯಲ್ಲಿ ಗಾಯಗೊಳ್ತಾರೆ. ಎರಡು ಸಾವಿರದ ಹದಿಮೂರು ಏಪ್ರಿಲ್ ಹದಿನೇಳರಂದು ಮಲ್ಲೇಶ್ವರಂ ಬಿಜೆಪಿ ಕಚೇರಿ ಬಳಿ ಬಾಂಬ್ ಸ್ಫೋಟಗೊಂಡಿತ್ತು. ಪೊಲೀಸರು ಸೇರಿ ಹದಿನೇಳು ಮಂದಿ ಗಾಯಗೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರಂದು ಚರ್ಚ್ ಸ್ಟ್ರೀಟಲ್ಲಿ ಬಾಂಬ್ ಸ್ಫೋಟಗೊಳ್ಳುತ್ತೆ. ಮಹಿಳೆಯೊಬ್ಬರು ಮೃತಪಟ್ಟರೆ ಮೂವರು ಗಾಯಗೊಂಡಿದ್ದರು. ಬೆಂಗಳೂರು ರೌಡಿಗಳ ಅಟ್ಟಹಾಸ, ಹೆಣ ಬೀಳದ ಜನ ಇಲ್ಲ. Rape and murder Bengaluru criminal ಅಡ್ಡ ಆಗ್ತಿದೆ ಎಂದರೆ ಯಾರನ್ನು ದೂಷಿಸೋದು? ಅದಕ್ಕೆ ಮೇಲೆ ಹೇಳಿದ್ದು ಬೆಂಗಳೂರು ಸೇಫ. ಇವತ್ತು ಶಮ, ನಾಳೆ ಮತ್ಯಾರೋ. ಅಮಾಯಕರು ಜೀವ ಕೈಯಲ್ಲಿ ಹಿಡಿದು ಬದುಕಬೇಕಾ? ಇವತ್ತಿನ ಜಿಹಾದಿ ಸಂಘಟನೆ ಕೇವಲ ಗನ್ ಹಿಡಿದು ಜನರಲ್ಲ, ಅವರು ತಮ್ಮ ನಿಮ್ಮ ಫೋನ್ನೊಟ್ಟಿಗೂ ನಿಮ್ಮ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ನೊಳಗೂ ನೀವು ಎಲ್ಲಿ ನೋಡುತ್ತಾರೋ ಅಲ್ಲೇ ಇದ್ದರೂ ಇರಬಹುದು. ನೀವೇನಂತೀರಾ? ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.